ಹಲೋ ವೀಕ್ಷಕರೇ, welcome to Food Nectar vlogs. ನಾವು ಔಟ್ಸೈಡ್ ಹೋದಾಗ ರೋಡ್ ಸೈಡಲ್ಲಿ ಬಿಸಿ ಬಿಸಿ ಜಿಲೇಬಿ ಮಾಡ್ತಾ ಇರ್ತಾರೆ. ಸ್ವಲ್ಪ ಜನ ತುಂಬ ಇಷ್ಟಪಟ್ಟು ಅದನ್ನು ತಿಂತಾ ಇರ್ತಾರೆ. ಯಾರಿಗೆಲ್ಲ ಈ ರೀತಿ ಜಿಲೇಬಿ ಇಷ್ಟ ಆಗುತ್ತೋ ಅದನ್ನು ನಾವು ಮನೆಯಲ್ಲೇ 15 ನಿಮಿಷದಲ್ಲಿ ಮಾಡ್ಕೋಬಹುದು. ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಬೌಲ್ ತಗೊಂಡು ಅದಕ್ಕೆ ಒಂದು ಬಟ್ಲಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊತಿದ್ದೀನಿ. ಅದೇ ಬಟ್ಲಲ್ಲಿ ಅರ್ಧ ಬಟ್ಲಷ್ಟು ಹುಳಿ ಮೊಸರನ್ನು ಹಾಕ್ಕೊಳ್ಳಿ. ಒಂದು ಚಿಟಿಕೆ ಅಥವಾ 2 ಚಿಟಿಕೆ ಕೇಸರಿ ಕಲರನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ತುಪ್ಪ. ಇದೆಲ್ಲವನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ನಂತರ ಇಲ್ಲಿ ಅರ್ಧ ಪಾಕೆಟಷ್ಟು ಈನೋ ಪೌಡರನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಈನೋ ಪೌಡರ್ ಜಾಗದಲ್ಲಿ ನೀವು ಅರ್ಧ ಸ್ಪೂನಷ್ಟು ಅಡುಗೆ ಸೋಡಾನ ಸಹ ಸೇರಿಸ್ಕೋಬಹುದು. ಇದೆಲ್ಲವನ್ನು ಚೆನ್ನಾಗಿ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ದೋಸೆ ಬ್ಯಾಟರ್ ಯಾವ ರೀತಿ ಇರುತ್ತೋ ಆ ಕನ್ಸಿಸ್ಟೆನ್ಸಿಗೆ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿದ್ರ ಈ ರೀತಿ ಇರಬೇಕು ಬ್ಯಾಟರು. ಒಂದು ಸ್ಪೂನಿಂದ ಮೇಲೆ ಎತ್ತಿ ಬಿಟ್ಟಾಗ ಅದು ಕಟ್ಟಾಗ್ದಿರ ಜಾರೋ ಥರ ಬರಬೇಕು. ಅದನ್ನು ಸೈಡ್ಗಿಟ್ಕೊಂಡು ಒಂದು ಪಾತ್ರೆಯಲ್ಲಿ 1 3/4 ಬಟ್ಲಷ್ಟು ಮೈದಾ ಯಾವ ಬಟ್ಲಲ್ಲಿ ತಗೊಂಡಿದ್ರೋ ಅದೇ ಬಟ್ಲಲ್ಲಿ ಸಕ್ಕರೆ ತಗೊಂಡು ಒಂದು ಬಟ್ಲಷ್ಟು ನೀರನ್ನು ಸೇರಿಸ್ಕೊಂಡು ಇದನ್ನು ಪಾಕ ಮಾಡ್ಕೊತಾ ಇದ್ದೀನಿ. ಇದು ತುಂಬ ಪಾಕ ಬರೋ ಅವಶ್ಯಕತೆ ಇಲ್ಲ, ಕೈಗೆ ಅಂಟೋ ಥರ ಬಂದರೆ ಸಾಕು. ಜಾಮೂನ್ಗೆ ಯಾವ ರೀತಿ ಮಾಡ್ಕೊತೀವೋ ಆ ರೀತಿ ಇದ್ದರೆ ಸಾಕಾಗತ್ತೆ. ಇವಾಗ ಕೈಯಿಂದ ಮುಟ್ಟಿ ನೋಡಿದ್ರೆ ಸರಿಯಾಗಿರೋ ಕನ್ಸಿಸ್ಟೆನ್ಸಿಯಲ್ಲಿ ಬಂದಿದೆ. ಇದಕ್ಕೆ ನಾವು ಒಂದು ಅರ್ಧ ಚಿಟಿಕೆಯಷ್ಟು ಫುಡ್ ಕಲರನ್ನು ಸೇರಿಸ್ಕೊಳ್ಳೋಣ. ಅದರ ಜೊತೆ ಒಂದು ಸ್ಪೂನಷ್ಟು ನಿಂಬೆ ಹುಳಿ, ಏಲಕ್ಕಿನ ಒಂದು ಎರಡನ್ನು ಕುಟ್ಟಿ ಸೇರಿಸ್ಕೊತಾ ಇದ್ದೀನಿ ಪೌಡರನ್ನು. ಇವಾಗ ನಾವು ಇದನ್ನು ಪಕ್ಕಕ್ಕೆ ಇಟ್ಕೊಂಡ್ಬಿಡೋಣ. ಇವಾಗ ಜಿಲೇಬಿ ಬ್ಯಾಟರನ್ನು ಜಿಲೇಬಿ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ನಂದಿನಿ ಹಾಲಿನ ಪ್ಯಾಕೆಟ್ ಕವರನ್ನು ತಗೊಂಡಿದ್ದೀನಿ. ನಿಮ್ಮ ಹತ್ರ ಮೊಸರು ಪ್ಯಾಕೆಟ್ ಆಗಲಿ, ಕವರ್ ಗಟ್ಟಿಯಾಗಿರೋದು ಯಾವುದಾದ್ರೂ ಇರಲಿ, ಈ ರೀತಿ ಕೋನ್ ಶೇಪಲ್ಲಿ ರೆಡಿ ಮಾಡ್ಕೋಬೇಕು. ಇದನ್ನು ಕವರಲ್ಲಿ ಒಂದು ಮುಕ್ಕಾಲಷ್ಟು ಹಾಕ್ಕೊಳ್ಳಿ ಸಾಕು. ಜಾಸ್ತಿ ಹಾಕ್ಕೊಂಡ್ರೆ ರಬ್ಬರ್ ಬ್ಯಾಂಡ್ ಹಾಕೋಕ್ಕಾಗೋದಿಲ್ಲ. ಇದಕ್ಕೆ ಮೇಲೆ ರಬ್ಬರ್ ಬ್ಯಾಂಡಿಂದ ಕಟ್ತಾಯಿದ್ದೀನಿ, ಮೇಲೆ ಬರ್ದಿರ ನೋಡಿ ಈ ರೀತಿ ಕೋನ್ ಶೇಪಲ್ಲಿ ಬರಬೇಕು. ಇವಾಗ ಇದನ್ನು ಕಟ್ ಮಾಡಿಕೊಂಡು ಈ ರೀತಿ ಅಗಲವಾಗಿರೋ ಪಾತ್ರೆಯಲ್ಲಿ ಎಣ್ಣೆ ಬಿಸಿ ಮಾಡಿಕೊಂಡು ಜಿಲೇಬಿಗಳನ್ನ ಒಂದೊಂದಾಗಿ ಫ್ರೈ ಮಾಡ್ಕೊಳ್ಳೋದು. ನಿಮ್ಮನೇಲಿ ಅಗಲವಾದ ಪಾತ್ರೆ ಇದ್ದರೆ 3ರಿಂದ 4 ಜಿಲೇಬಿಗಳನ್ನ ಒಂದೇ ಸತಿ ಮಾಡ್ಕೋಬಹುದು. ಇದು ಸಣ್ಣದಾಗಿರೋದ್ರಿಂದ ಒಂದೊಂದಾಗಿ ಮಾಡ್ಕೊತಾ ಇದ್ದೀನಿ. ಇವಾಗ ಯಾವ ರೀತಿ ಮಾಡೋದು ಅಂತ ಇನ್ನೊಂದು ಜಿಲೇಬಿನ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಜಿಲೇಬಿಗೆ ಇದೇ ಶೇಪು ಅಂತ ಏನಿರೋದಿಲ್ಲ. ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ ಮಂದ ಉರಿಯಲ್ಲಿ. ಆವಾಗ ತುಂಬ ಚೆನ್ನಾಗಿರತ್ತೆ ಪಾಕದಲ್ಲಿ ಹಾಕಿದಾಗ. ಎಲ್ಲ ಫ್ರೈ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಂಡು ಪಾಕ ಉಗುರು ಬೆಚ್ಚಗಿರುವಾಗ ನಾವು ಒಂದೊಂದಾಗಿ ಜಿಲೇಬಿಗಳನ್ನ ಪಾಕದಲ್ಲಿ 1 ನಿಮಿಷಗಳ ಕಾಲ ಇದನ್ನು ನೆನೆಸಿ ತೆಗಿಬೇಕಾಗಿರತ್ತೆ. ನೋಡಿ, ಈ ರೀತಿ ಒಂದೊಂದಾಗಿ ಪಾಕದಲ್ಲಿ ಸೇರಿಸ್ಕೊಂಡು ಎಲ್ಲ ಜಿಲೇಬಿಗಳನ್ನ ರೆಡಿ ಮಾಡಿಕೊಂಡ್ರೆ ಜಿಲೇಬಿಗಳು ಸಿದ್ಧ ಆಗಿಬಿಡುತ್ತೆ. ತಿಂತಾಯಿದ್ದರೆ ತುಂಬ ರುಚಿಯಾಗಿತ್ತು. ನೋಡಿ, ಈ ರೀತಿ ಮುರಿದು ನೋಡಿದಾಗ ಒಳಗಡೆ ಜ್ಯೂಸಿಯಾಗಿ ಮೇಲೆ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿತ್ತು ಜಿಲೇಬಿಗಳು. ವೀಕ್ಷಕರೇ, ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.